ಏನಾಯ್ತು? ತಲೆ ನೋಯ್ತಿದ್ಯಾ?
ಇಲ್ಲ, ನಾನು no, I am all right.
ಆದ್ರೆ
ಸಾರಿ, ನಾನು ನಿಮಗೆ ಹೇಳೋಣ ಅಂತ ಬಂದೆ. ನೀವು ಮನೆಗೆ ಹೋಗಿ ರೆಸ್ಟ್ ಮಾಡಿ. ಪುಟ್ಟನು ಪದೇ ಪದೇ ಕೇಳ್ತಿದ್ದಾಳೆ ಯಾಕೆಲ್ಲರೂ ಬೇಜಾರಾಗಿದ್ದಾರೆ ಅಂತ. ಮತ್ತೆ ಆ ಅಂಕುಶ್ ಬರ್ಕಾ ಮತ್ತೆ ಅದಕ್ಕೆ ಕೂಡ ಸುಮ್ಮನೆ ಒಂದ್ ಕಡೆ ಕೂತ್ಕೊಂಡಿದ್ದಾರೆ. I mean, ನೀವು ಖುಷಿ ಬಗ್ಗೆ ಯೋಚನೆ ಮಾಡಬೇಡಿ, ನಾವಿದ್ದೀವಿ. ನೀವು ಪುಟ್ಟನನ್ನ ನೋಡ್ಕೊಳ್ಳಿ ಸಾಕು.
ಇದೇ ಸರಿ ಅನಿಸುತ್ತೆ. ನಾನು ಒಂದು ಕೆಲಸ ಮಾಡ್ತೀನಿ, ನಾನು ಎಲ್ಲರನ್ನೂ ಮನೆಗೆ ಕರ್ಕೊಂಡು ಹೋಗ್ತೀನಿ. ಆದರೆ ನೀನು ಇಲ್ಲೇ ಇರು.
ಇಲ್ಲೇ ಇರು ಅಂದ್ರೆ ಏನರ್ಥ? ಇಲ್ಲ ಇಲ್ಲ, ನಿಮ್ಮನ್ನ ಒಂಟಿಯಾಗಿ ನಾನ್ ಬಿಡಲ್ಲ. ಇಲ್ಲಿಗ್ ಬೇಕಾದ್ರೆ ಬೆಳಗ್ಗೆನೆ ಬಂದ್ಬಿಡ್ತೀನಿ, ಆದ್ರೆ ಈಗ ನಿಮ್ ಜೊತೆ ಬರ್ತಿದ್ದೀನಿ.
ನನ್ನ ಜೊತೆ GK ಇದ್ದಾರೆ, ನರ್ಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಮನೆಗೆ ಹೋಗಿ ಮಲಗೋತ್ತಾನೆ. ಆದರೆ ಅನು, ಇವತ್ತು ಖುಷಿಗೆ ತುಂಬ ನೋವಾಗಿದೆ. ಅವಳಿಗೆ ಎಲ್ರಿಗಿಂತ ನಿನ್ನ ಅವಶ್ಯಕತೆ ಹೆಚ್ಚಿದೆ.
ನಿಮ್ಗೂ ನನ್ನ ಅವಶ್ಯಕತೆ ಇದೆ.
ಸಮರ್ಥ ಕಳಿಸ್ತೀನಿ. I mean, I know that ಅನುಪಮನ್ಗೆ ಕಾಕನ್ಗೆ ಈ ವಯಸ್ಸಲ್ಲಿ ತೊಂದರೆ ಕೊಡೋದಕ್ಕೆ ಇಷ್ಟ ಇಲ್ಲ, ಹಾಗೆ ಪುಟ್ಟನೂ ಒಬ್ಬಳನ್ನೇ ಬಿಡೋದಕ್ಕೆ ಇಷ್ಟ ಇಲ್ಲ ಅವಳಿಗೆ. ಸೊ ಸಮರ್ಥ ಏನಾದರೂ ಬಂದ್ರೆ ನಿಮ್ಮಿಬ್ಬರನ್ನೂ ನೋಡ್ಕೋತಾನೆ, ಹಾಗೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ.
ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಈಗೇನು ಟೆನ್ಷನ್ ಇಲ್ಲ ತಾನೆ? ನೀನು ಚಿಂತೆ ಮಾಡಬೇಡ. ನಾನು ಮನೆಗೆ ಹೋಗ್ತಿದ್ದಾಗೆ ಪುಟ್ಟಿನ ಮಲಗಿಸಿ ನನ್ನ ಔಷಧಿನ ನಾನು ತಗೊಳ್ತೀನಿ. ಒಂದು ಡೋಸ್ ನಿನಗಾಗಲೇ ಕೊಟ್ಟಿದ್ಯಾ. Everything gonna be fine.
ಒಂದ್ ನಿಮಿಷ, ನಾನು ಅನು ಹತ್ರ ಮಾತಾಡ್ಕೊಂಡು ಬರ್ತೀನಿ.
ಹಾಂ ವನರಾಜ್, ನಾನೊಂದು ಮಾತು ಹೇಳಬೇಕು ಅಂತಿದ್ದೆ. ಆಂಟಿ ಹತ್ರ ನಾನು ಸಾಕಷ್ಟು ಮಾತಾಡಬೇಕು ಅಂತ ಇದ್ದೆ, ಆದರೆ ಯಾಕೋ ಅವ್ರ ಹತ್ರ ಮಾತಾಡೋದಕ್ಕೆ ಮನಸ್ಸೇ ಆಗಲಿಲ್ಲ. ನೀನು ಸ್ವಲ್ಪ ಆಂಟಿ ಹತ್ರ ಮಾತಾಡಿದ್ರೆ ಒಳ್ಳೆಯದು. ಅವ್ರಿಗೆ ಸ್ವಲ್ಪ ಅರ್ಥ ಮಾಡಿಸು ಪ್ಲೀಸ್. ನಾನು ನನ್ನ ಅನುನ ಖುಷಿ ಹಾಗೂ ಅವಳ ಬೇಬಿಗೋಸ್ಕರ ಬಿಟ್ಟು ಹೋಗ್ತಾ ಇರೋದು. ಬದಲಾಗಿ ಅವ್ರ ಕೊಂಕು ಮಾತು ಕೇಳೋಕ್ಕಾಗಲಿ ಶಾಪ ಹಾಕಿಸ್ಕೊಳಕ್ಕಾಗಲಿ ಅಲ್ಲ. ಅವರು ನಮಗಿಂತ ದೊಡ್ಡವರು, ನಾವು ಅವರಿಗೆ ಗೌರವ ಕೊಡ್ತೀವಿ. ಆದರೆ ಯಾರಾದರೂ ನನ್ನ ಹೆಂಡ್ತಿನ ಪದೇ ಪದೇ ಅವಮಾನ ಮಾಡ್ತಿದ್ರೆ, ಹೀಯಾಳಿಸ್ತಿದ್ರೆ, ಶಾಪ ಹಾಕಿದ್ರೆ ನಾನು ಎಷ್ಟು ಅಂತ ಸಹಿಸ್ಕೊಳ್ಳಿ ಹೇಳು?
Don't worry, ನಾನು ಅವ್ರ ಹತ್ರ ಮಾತಾಡ್ತೀನಿ.
Thanks.
ಏನು, ನೀವಿಲ್ಲೇ ಇರ್ತೀರಾ?
ಸೋರಿ ನನ್ ಪುಟ್ಟಿ, ಸೋರಿ.
ನನಗೆ ನೀವಿಲ್ಲದೇ ಇದ್ರೆ ಇಷ್ಟ ಆಗಲ್ಲ.
ಗೊತ್ತಿದೆ, ನನಗೂ ನೀನಿಲ್ದೇ ಇದ್ರೆ ಇಷ್ಟ ಆಗಲ್ಲ. ಆದ್ರೆ ಇವತ್ತು ಈ ಮಮ್ಮಿ ಬೇಬಿ ಹತ್ರನೇ ಉಳ್ಕೋಬೇಕು. ಉಳ್ಕೊಳಕ್ ಬಿಡಮ್ಮ. ಪ್ಲೀಸ್.
It's okay mummy, ನಾಳೆ ಬೆಳಗ್ಗೆ ಬೇಗ ಬನ್ನಿ ಆಯ್ತಾ?